ನೋಡಲು ಚೆಂದ, ತಿನ್ನಲು ರುಚಿಕರವಾದಂತಹ ಪುದೀನ ರೈಸನ್ನು ಹೋಟೆಲ್ ಶೈಲಿಯಲ್ಲಿ ಯಾವ ಥರನಾಗಿ ಮಾಡಲಾಗುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. Hi hello everyone, welcome to Mk creation YouTube channel. ಚಕ್ಕೆ, ಲವಂಗ, ಕಸೂರಿ ಮೇಥಿ, ಪಲಾವ್ ಎಲೆ, ಹಾಗೆಯೇ ಹಚ್ಕೊಂಡಿರ್ತಕ್ಕಂತಹ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆಯೇ ಹಚ್ಕೊಂಡಿರ್ತಕ್ಕಂತಹ ಟೊಮೊಟೊ, ಕ್ಯಾರೆಟ್, ಬೀನ್ಸ್, ಕೊತ್ತಂಬರಿ ಸೊಪ್ಪು, ಪುದೀನ, ಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ರೈಸ್. ಮೊದಲಿಗೆ ಪುದೀನ ರೈಸ್ ಮಾಡಬೇಕಾದ್ರೆ ಕುಕ್ಕರ್ಗೆ ಆಯಿಲ್ ಹಾಕ್ಕೊಂಡು ಆಯಿಲ್ ಹಾಕ್ಕೋಬೇಕು. ನಮಗೆ ಎಷ್ಟು ಬೇಕಿದೆಯೋ ಅಷ್ಟು ಆಯಿಲ್ ನೋಡ್ಕೊಂಡು ಹಾಕ್ಕೋಬೇಕು. ಆಯಿಲ್ ಕಂಟೆಂಟ್ ಎಷ್ಟಿರುತ್ತೋ ಅಷ್ಟು. ಅದು ಸ್ವಲ್ಪ ಬಿಸಿ ಆಗೋವರೆಗೂ ನಾವು ವೇಟ್ ಮಾಡಬೇಕು. ಅದ ನಂತರ ನಾವು ಏನೆಲ್ಲ ಸ್ಪೈಸಸ್ ಇಟ್ಕೊಂಡಿದ್ದೀವಿ, ಚಕ್ಕೆ, ಲವಂಗ, ಪಲಾವ್ ಎಲೆ, ಕಸೂರಿ ಮೇಥಿ ಏನಿದೆಯೋ ಆಲ್ ಸ್ಪೈಸಸ್ಗಳನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಬೇಕು ಸ್ವಲ್ಪ ಅದು, ಏಕೆಂದರೆ ಅದರ ಘಮ ಬರಬೇಕಲ್ಲ, ಹಾಗಾಗಿ ಅದನ್ನು ಸ್ಪೈಸಸ್ ಎಲ್ಲ ಸ್ಮೆಲ್ ಬರಬೇಕಲ್ವ ಅದರ ಘಮ, ಹಾಗಾಗಿ ಅದನ್ನು ಫ್ರೈ ಮಾಡ್ತಾ ನಂತರ ಹಚ್ಕೊಂಡಿರ್ತಕ್ಕಂತಹ ಈರುಳ್ಳಿ ಹಾಕಿ ಅದನ್ನು ಕೂಡ ಕಲರು ಗೋಲ್ಡನ್ ಬ್ರೌನ್ ಬರೋವರೆಗೂ ಸಹ ಏನು ಮಾಡಬೇಕು, ಅದನ್ನು ಕೂಡ ಫ್ರೈ ಮಾಡ್ತಾ ಬರಬೇಕು. ಅದು ಕೂಡ ಕಲರ್ ಚೇಂಜ್ ಆಗೋವರೆಗೂ ಸಹ ಅದನ್ನು ಫ್ರೈ ಮಾಡ್ತಾ ಬರಬೇಕು. ಈಗ ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅದು ಮಿಕ್ಸ್ ಆದಮೇಲೆ. ಒಂದು ನಿಮಿಷ ಅದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ಕೂಡ ಮಿಕ್ಸ್ ಮಾಡ್ತಾ ಫ್ರೈ ಮಾಡ್ತಾ ಬರ್ತಾ ಇರಬೇಕು. ನೋಡಿ ಅದರ ಸ್ಪೈಸಸ್ ಸ್ಮೆಲ್ಲೆಲ್ಲ ತುಂಬ ಘಮ ತುಂಬಾ ಚೆನ್ನಾಗಿ ಬರ್ತೈತೆ. ನಂತರ ಹಚ್ಕೊಂಡಂತಹ ಟೊಮೊಟೊ ಏನಿದೆ ಅದನ್ನು ಕೂಡ ಸ್ವಲ್ಪ ಮೆತ್ತಗೆ ಆಗೋವರೆಗೂ ಏನು ಮಾಡಬೇಕು, ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಅದನ್ನು ಕೂಡ ಫ್ರೈ ಮಾಡ್ತಾ ಬರಬೇಕು.
ಅದರ ಜೊತೆಗೆ ಮಿಕ್ಸ್ ಮಾಡಿ ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ತಾ ಬರಬೇಕು. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆ ಅದನ್ನು ಕೂಡ ಅದಕ್ಕೆ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಅದ್ರ ಜೊತೆ ಸೇರಿಸಿ ಫ್ರೈ ಮಾಡ್ತಾ ಬರಬೇಕು. ಫ್ರೈ ಮಾಡ್ತಾ ಇವಾಗೆಲ್ಲ ಮಿಕ್ಸ್ ಆಗಿದೆ ಮಸಾಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತುಂಬ ಟೇಸ್ಟ್ ಕೊಡುತ್ತೆ. ಫ್ರೈ ಮಾಡ್ತಾ ಬರಬೇಕು. ಇದು ಫ್ರೈ ಆದ ನಂತರ ಏನು ಮಾಡಬೇಕು, ಇದು ಫ್ರೈ ಆಗ್ತಾ ಇರಲಿ. ಇನ್ನೊಂದು ಕಡೆ ನಾವು ಒಂದು ಸ್ವಲ್ಪ ಮಸಾಲೆ ರುಬ್ಕೊಳ್ಳೋಣ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನಕಾಯಿ ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೋಬೇಕು. ಇದರ ಮಸಾಲೆ ಏನಿದೆ ಆ ಮಸಾಲಾನ ಫ್ರೈ ಮಾಡಿರ್ತಕ್ಕಂತಹ ಇದಕ್ಕೆ ಹಾಕೋಬೇಕು. ಅದನ್ನು ಸ್ವಲ್ಪ ಫ್ರೈ ಮಾಡ್ತಾ ಮಾಡ್ತಾ ಅದರ ಹಸಿ ಸ್ಮೆಲ್ ಏನಿದೆ, ಈಗ ನಾವು ಏನೇನೋ ಹಾಕಿದ್ದೀವಿ ಅಲ್ವಾ, ಹಸಿಮೆಣಸಿನ್ಕಾಯಿ, ಪುದೀನ ಹಾಕಿದ್ದೀವಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ. ಅದರ ಹಸಿ ಸ್ಮೆಲ್ ಎಲ್ಲ ರುಬ್ಬಿದ ಮಿಶ್ರಣ ಎಲ್ಲ ಹಸಿ ಸ್ಮೆಲ್ ಹೋಗಬೇಕು. ಹಸಿ ಸ್ಮೆಲ್ ಹೋಗಬೇಕು. ಒಂದು ಫೈವ್ ಮಿನಿಟ್ಸ್ ಹಸಿ ಸ್ಮೆಲ್ ಆಗೋ ಹೋಗೋವರೆಗೂ ಸಹ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಅದು ಕುದೀತಾ ಇರಲಿ, ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು ಅದಕ್ಕೆ. ಮತ್ತು ಹೆಚ್ಕೊಂಡಂತಹ ಕ್ಯಾರೆಟನ್ನು ಹಾಕಿ ಅದನ್ನು ಮಿಕ್ಸ್ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಅದನ್ನು ಕೂಡ ಅದ್ರ ಜೊತೆಗೆ ಸೇರಿಸಿ. ಮತ್ತು ನಾವು ಬೀನ್ಸ್ ಕೂಡ ಹಚ್ಕೊಂಡಿದ್ವಿ, ಆ ಬೀನ್ಸು ಕೂಡ ಅದಕ್ಕೆ ಮಿಕ್ಸ್ ಮಾಡ್ಬೇಕು ನಾವು. ಸ್ವಲ್ಪ ಫ್ರೈ ಮಾಡಬೇಕು ಅದ್ರ ಜೊತೆಗೆ. ಮಸಾಲೆ ಏನಿದೆ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು. ನೋಡಿ, ಇವಾಗ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಪುದೀನ ರೈಸ್ ಏನು ಕಲರ್ ಬರುತ್ತೋ ಆ ಕಲರ್ ಬಂದಿದೆ ಆಲ್ರೆಡಿ. ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಒಂದು ಫೈವ್ ಮಿನಿಟ್ಸ್ ಅದನ್ನು ಕುದಿಸ್ತಾ ಬರಬೇಕು. ಹೆಲ್ತಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಈ ಪುದೀನ ರೈಸ್. ನಂತರ ಏನು ಮಾಡಬೇಕು, ಇದಕ್ಕೆ ತೊಳೆದಿಟ್ಕೊಂಡಿರ್ತಕ್ಕಂಥ ರೈಸ್ ಏನಿದೆ ಅದನ್ನು ಹಾಕೋಬೇಕು. ನಾನು ಒಂದು ಲೋಟ ರೈಸ್ ತೊಗೊಂಡಿದ್ದೀನಿ. ನಿಮ್ಮ ಮೆಜರ್ಮೆಂಟ್ ಎಷ್ಟಿರುತ್ತೋ ಅಷ್ಟು ಲೋಟ ರೈಸ್ ತೊಗೊಂಡು ನೀವು ಅದಕ್ಕೆ ತಕ್ಕಂತೆ ಏನು ಮಾಡಬೇಕು, ನೀರನ್ನು ಕೂಡ ಹಾಕ್ಕೋಬೇಕು, ಆ್ಯಡ್ ಮಾಡ್ತಾ ಬರಬೇಕು. ನಿಮಗೆ ಉದುರು ಉದುರಾದಂತಹ ರೈಸ್ ಬೇಕು ಅಂತಂದರೆ ಸ್ವಲ್ಪ ಅಂದರೆ ಒಂದು ಸೆಕೆಂಡಷ್ಟು ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಫ್ರೈ ಮಾಡ್ತಾ ಇದ್ದಾಗ ನಮಗೇನಾಗುತ್ತೆ, ಉದುರು ಉದುರಾದಂಥ ರೈಸ್ ಸಿಗುತ್ತೆ. ಒಂದು ಲೋಟ ರೈಸ್ಗೆ ನನಗೆ ಎರಡು ಲೋಟ ನೀರನ್ನು ಹಾಕಿದ್ದೀನಿ. ಮತ್ತು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ತಾ ರುಚಿಗೆ ತಕ್ಕಷ್ಟು ಉಪ್ಪೇನಿದೆ ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಅದನ್ನು ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡಿ ಅದರ ಜೊತೆಗೆ ಈಗ ರೈಸೆಲ್ಲ ಮಿಕ್ಸ್ ಮಾಡಿದ್ದೀವಿ. ಇವಾಗ ಎಲ್ಲ ಮಿಕ್ಸ್ ಆಗಿದೆ. ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು. ಸ್ವಲ್ಪ ಕುದಿದ್ದನ್ನು ನೋಡಿ ನಾವೇನು ಮಾಡಬೇಕು, ಕುಕ್ಕರನ್ನು ಮುಚ್ಚಳದಿಂದ ಅದನ್ನು ಮುಚ್ಚಿ ಎರಡು ವಿಸಲ್ ಆಗೋವರೆಗೂ ಕೂಡ ಅದನ್ನು ನಾವು ಬಿಡಬೇಕು. ಈಗ ವಿಸಿಲ್ಗೆ ಹಾಕಿದ್ದೀವಿ. ಇವಾಗ ಎರಡು ವಿಸಿಲ್ ಆದ ನಂತರ ಏನು ಮಾಡಬೇಕು, ಪುದೀನ ರೈಸ್ ರೆಡಿಯಾಗಿರುತ್ತೆ. ಹೋಟೆಲ್ ಶೈಲಿಯ ಪುದೀನ ರೈಸ್ ಪರ್ಫೆಕ್ಟಾಗಿ ಆಗಿರುತ್ತೆ. ಎಲ್ಲರೂ ಮನೇಲಿ ಟ್ರೈ ಮಾಡಿ, ಟೇಸ್ಟಿಯಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಎಲ್ಲ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನು, ಮನೇಲೆಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಪ್ಲೀಸ್ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.